あっという間に。<noise> ಫೋಟೋ ಇದೆ ಸರ್ ತಂದಿದ್ದೇನೆ ಫೋಟೋ

और फोटो में येردو को फोटो है बेटा मादे मैं तंगरा राम फोटो कटिस व्हाट्सएप करूंगा मैंने येर को डाल दिया

నన్న మగ వందో కంపెనీ వైఫీల్డల్ అవున ఒప్పు నన్ను మన సంపాదన మార్తారు తిండికి నన్న మన ఖర్చు నా మగలు ఓదకే స్కూల్ ఫీస్ స్కూల్ ఫీస్ మన ఖర్చు రోడ్ నోడ్క మంత్లీ మూర్నైతే నాలుగు నేను తాజ్ పాస్ ನೆಕ್ಸ್ಟ್ ಕಮ್ಮಿಂಗ್ ಮತ್ತೆ ಏನು ಮಾಡೋದ್ರಿಂದ ಗೊತ್ತಿಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಾರೆ ವೈಪತ್ನಿಂದ ಹೇಳ್ಬಿಟ್ಟು ಜಾತ್ರೆ ನೋಡೋಕ್ಕೆ ದೇವರುಗಳ್ಕೊಂಡು ಬರ್ತಿಂದ ಓದಿಲ್ಲ ಯಾರು ಮಾಡಿರೋ ತಪ್ಪುಗಳು ನನ್ನ ಮಗ ಆ ಸಿಚುವೇಶನಲ್ಲಿ ಸ್ಪಾಟಲ್ಲಿ ತೀರೋಗಿದ್ದಾರೆ ಏನು ಕಷ್ಟ ಕರ್ತವ್ಯ ಅಂದರೆ ಇದರಲ್ಲಿ ಅಲ್ಲಿರೋ ಯಾರಿಗೂ ಗೊತ್ತಿಲ್ಲ ನನ್ನ ಮಗ ಯಾರಿಂದ ಅವ್ರು ಅನಾರ ಇಲ್ಲಿ ಒಂದು ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ ಹಾಸ್ಪಿಟಲಲ್ಲಿ அவர் அவ்ரே ஓதி ஃப்ரெண்ட்ஸ் யாரோ ஓகி நோடிபிட்டு நம்ம கன்ஃபார்ம் ஆக்சுவலாக நான் ஃபஸ்ட்டு நம்ப்துல்ல ஆக்கிற மகன்காக்க சாங்க யாங்க அவங்க அங்கே ஓகே கோத்தில மனைக்கு வந்தமே ஃபோன் மாதிரி கோத்தாய் அங்கே ஓகிதா ஆமேலே ஓய் நோட் அங்கே இது யார் தப்பந்த நான் ஏழக்கரக்காக இத்தர இதே தர திருகா ப்ராப்ளம் பிராப்ளம் பரபாரது ಯಾರಿಗೂ ಬರುವಾಗ ಅದಕ್ಕೆ ಸೇಫ್ಟಿ ಸ್ವಲ್ಪ ಮೆಸೇಜ್ ನೋಡ್ಕೊಂಡ್ರೆ ಜಾತ್ರೆ ಮಾಡೋವಾಗ ಅಲ್ಲಿ ಬಂದಿರೋ ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ನನ್ನ ಮಗ ಮಾತ್ರ ಹೋಗಿಲ್ಲ ಜ್ಯೋತಿಯಿಂದ ಇನ್ನೊಂದು ಹುಡುಗಿಂದು ತೀರು ಹೋಗಿದ್ದಾರೆ ಅವಲ್ಲಿ ಹತ್ತೈದು ವಯಸ್ಸು ಹುಡುಗಿ ಆ ಮಕ್ಕಳು ಆವ ಪೇರೆಂಟ್ಸ್ ನೋಡೋಕೆ ನಮಗೆ ಬೇಜಾರಾಗ್ತದೆ ಬಟ್ ನಮ್ಮ ಫ್ಯಾಮಿಲಿ ರನ್ ಮಾಡೋದಕ್ಕೂ ಬೇಜಾರಾಗುತ್ತೆ ಸೇಫ್ಟಿ ಮೆಸೇಜ್ ಚೆನ್ನಾಗಿ ಕೊಂಡು ಮಾಡಿಕೊಂಡು ಎಲ್ಲ ಜಾತ್ರೆ ಮಾಡಿದ್ರೆ ಯಾರೋ ಜವಾಬ್ದಾರಿ ಇದ್ದಾರೋ ಅವರೆಲ್ಲ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಮುಂದೆ ಎಲ್ಲಿ ಅವರು ಎಲ್ಲಿ ಕೆಲಸ ಮಾಡಿಕೊಂಡಿದ್ರು ಎಲ್ಲಿ ಉಳ್ಕೊಂಡಿದ್ರು ರಾಯಚಂದ್ರ ಅಂದ ದೊಡ್ಡ ಮಗಳ ರಾಯಚಂದ್ರ ಜಾತ್ರೆ ನನ್ನ ಮಗ ಓದಿರೋದು ಹೊಸ ರೋಡಲ್ಲಿ ಸುಜನಾ ಕಾರ್ ಅವ್ರ ಫ್ರೆಂಡ್ಸ್ ಎಲ್ಲದ್ರಿಗೆ ಒಟ್ಟಿಗೆ ಹೋಗಿದ್ದಾರೆ ಅಲ್ಲಿ ಹೋಗಿರೋವಾಗ ಸಡನ್ನ ಒಂದು ಕಾಲಿಗೆ ಸುತ್ತಾಡಿದೆ ಯಾರು ಎಲ್ಲಿ ಹೋಗ್ಬೇಕಂದ ಗೊತ್ತಿಲ್ಲ ಜನ ಜಾಸ್ತಿ ಇರಂದ ಬೇಗ ಓಡಕ್ಕಾಗಲ್ಲ ಆ ಥರ ಅರೇಂಜ್ಮೆಂಟ್ ಮಾಡಿಲ್ಲ ಜಾತ್ರೆ ಅದು ತೇರು ರೆಡಿ ಮಾಡಿದ್ದಾರಲ್ಲ ಅಲ್ಲಿ ಹೋಗಿರೋ ದಾರಿ ಪ್ಲಸ್ ಗಾಳಿಗಳಿರೋಲ್ಲ ಅರೇಂಜ್ ಮಾಡಿದಾರಲ್ಲ ಟ್ರ್ಯಾಕ್ಟ್ರೆಲ್ಲ ಅರೇಂಜ್ ಮಾಡಿದ್ದಾರೆ ಅದಕ್ಕೆ ಸರಿಯಾಗಿ ರೋಡ್ ಹಾಕಿಲ್ಲ ಅದು ಕರೆಕ್ಟಾಗಿ ಫ್ಲಾಟಾಗಿ ಹೋದಾಗೆ ಪ್ಲಾನ್ ಮಾಡಿಲ್ಲ ಸೆಕ್ಯೂರಿಟಿ ಇಲ್ಲ ಜೊತೆಗೆ ಬಂದಿರೋಲ್ಲ ಫೋಟೋ ಮಾಡೋದಿಲ್ಲ ಜಾಸ್ತಿ ಕಾನ್ಸನ್ಟ್ರೇಟ್ ಮಾಡಿದ್ದಾರೆ ಬಿಟ್ಟು ಇಲ್ಲಿ ಇಷ್ಟೊಂದು ಜನ ಇದ್ದಾರೆ ಹೆಂಗೆಲ್ಲ ಪ್ರಾಬ್ಲಮ್ ಅಂದರೆ ಏನು ಮಾಡಬೇಕಂದ ಯಾರಿಗೂ ಗೊತ್ತಾಗ್ತಲ್ಲ ಸಡನ್ ಅದು ಸುತ್ತಾಡೋದ್ರಿಂದ ಎಲ್ಲಿ ಹೋಗ್ಬೇಕು ಏನು ಅಂತ ಗೊತ್ತಿಲ್ಲ ಬೇಗ ಹೋಗೋಕ್ಕಾಗಲ್ಲ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗುತ್ತಲ್ಲ ಚಿಕ್ಕ ರೋಡು ಏರಿಯಾ ವಿಲ್ಲೇಜ್ ಅದಕ್ಕೆ ಆ ಥರ ಇಮಿಡಿಯೇಟ್ ಆಗಿ ಬಿತ್ಬಿಟ್ಟಿದ್ದಾರೆ ಮೇಲೆ ಬಿಟ್ಟಿದ್ದರೆ ಇನ್ನು ಸ್ಪಾಟಲ್ಲಿ ಹೋಗಿದ್ದಾರೆ ಎಲ್ಲ ಕಷ್ಟಪಟ್ಟು ಓದಿಸಿದ್ರಿ ಕಳೆದ ಐದು ತಿಂಗಳಿಂದ ಒಂದು ಕೆಲಸಕ್ಕೆ ಹೋಗ್ತಿದ್ದೆ ಇಲ್ಲ ನನಗೆ ಗೊತ್ತಿಲ್ಲ ನನಗೆ ಫೋನ್ ಮಾಡಿದರು ಹಾಸ್ಪಿಟಲಿಂದ ಫೋನ್ ಮಾಡಿದ್ರು ನಮಗೆ ಮಗಳು ಸ್ವಲ್ಪ ಸರಿ ಎಲ್ಲ ಬಂದು ನೋಡಿಯಿಂದ ಸರ್ ಇಂದ ಸರಿ ಮಾಡಿ ಅಂತ ಹೇಳಿದೆ ಇಲ್ಲ ಸರ್ ನಿಮ್ಮ ಮುಗಿಯಲ್ಲಿ ಮಾತಾಡಬೇಕಿಂದ ಹೇಳಿದರು ಹೇಳಿದ್ರು ನನಗೆ ಡೌಟ್ ಬಂತು ನನಗೆ ಯಾವುದೇ ಸೀರಿಯಸ್ ಆಗ್ಬೋದು ಏಟು ಏನೋ ತೊಡೆದ ಇರಬೇಕೆಂದು ಪ್ಲಾನ್ ಮಗನಲ್ಲಿ ಹೋದರೆ ಡೆಡ್ ಬಾಡಿ ಇಟ್ಟಿದ್ದಾರೆ ಹಾಸ್ಪಿಟಲಲ್ಲಿ ಡೆ ಬಾಡಿ ಅಂದರೆ ಆ ಮಗ ನೋಡೋಕ್ಕಾಗಲ್ಲ ಅಷ್ಟೊಂದು ಕಷ್ಟ ಪ್ರಾಬ್ಲಮ್ ಆಗುತ್ತೆ ಅವರು ಇಪ್ಪತ್ತು ಜನ ಹೋಗಿದ್ದಾರೆ ಕ್ಲಾಸ್ಮೇಟ್ ಎಲ್ಲ ಒಟ್ಟಿಗೆ ಹೋಗಿದ್ದಾರೆ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ ಅವನಿಗೆ ಬಟ್ ಅಲ್ಲಿ ಚೊದೇಲಿ ಆವಾಗ ಕೆಟ್ಟಿಗೆ ಹೋದಾಗ ಮಾಡಿರೋದು ಇಪ್ಪತ್ತು ಹದಿನೈದರಿಂದ ಹದಿನೆಂಟು ಜನದ ಹತ್ತೊಂಬತ್ತು ಜನ ಒಟ್ಟಿಗೆ ಹೋಯ್ತಾರೆ ಕೆಲಸ ಮಾಡ್ತಿದ್ದ ಐ ಟಿ ಕಂಪ್ನಿಯಲ್ಲೇ ಓದ್ತಾ ಇರೋದು ಬಟ್ ಕನ್ಫರ್ಮ್ ಆಗಿಲ್ಲ

ಓಕೆನಾ ನಾವೆಲ್ಲ ಜೊತೆ ಎಲ್ ಕೆ ಜಿಯಿಂದ ತಿಂತವರೆಗೂ ಜೊತೆ ಓದ್ತವ್ರೆ ಸೊ ನಿನ್ನೆ ಎಲ್ಲರಿಗೂ ಗೊತ್ತು ಹೊಸ್ಕೂರು ಮಧುರಮ್ಮನ ಜಾತ್ರೆ ಹುಸ್ಕೂರು ಮಧುರಮ್ಮನ ಜಾತ್ರೆ ಈ ರಾಯಚಂದ್ರದಲ್ಲಿ ತೇರು ಇಳಿತಾರೆ ಅದು ಸಾವಿರಾರು ಜನ ಗೊತ್ತು ಸೊ ಇವನೇನು ಮಾಡಿದೆ ಅವು ಹೊಸೂರಲ್ಲಿರೋದವನು ಜಾತ್ರೆ ಎಲ್ಲರೂ ಜಾತ್ರೆ ಅಂದರೆ ಎಲ್ಲರೂ ಬಂದು ನೋಡ್ತಾರೆ ಸೊ ಈ ಸಂಜೆ ಸಂಜೆ ಒಂದು ಆರು ಆರೂವರೆಗೆ ಈ ಗಾಳಿ ವಾತಾವರಣ ನಿಮಗೆ ಗೊತ್ತಿರತ್ತೆ ಎಲ್ಲರೂ ವಾತಾವರಣದಿಂದ ತೇರು ಅವನ ಮೇಲೆ ಬಿದ್ದು ಸ್ಪಾಟ್ ತೀರೋದ ಅವ್ರ ಪರಿಸ್ಥಿತಿ ಮನೆ ಪರಿಸ್ಥಿತಿ ಹಂಗೆ ಅವರು ಓದಿರ್ತಾನೆ ಅವನು ಚಿಕ್ಕ ವಯಸ್ಸಿಂದ ಓದಿರ್ತಾನೆ ಅಪ್ಪ ಅಮ್ಮ ಅನ್ನೋ ತಿಂಗಳು ಅಮ್ಮ ಎಲ್ಲ ಸಾಕಿರ್ತಾರೆ ಲಾಸ್ಟಲ್ಲಿ ಯಾವನೋ ಜಾತ್ರೆ ಮಾಡ್ದ ಏನೋ ಮಾಡ್ದೆ ಅವ್ನು ಮನೆ ಉದ್ದಾರಾಗೋಕ್ಕೆ ಹೈಟ್ ಐಟ್ ಕಟ್ಕೊಂಡ ಲಾಸ್ಟ್ ಲಾಸ್ಟಲ್ಲಿ ಅವನು ಈ ಊರು ಮುಟ್ಟು ದೊಡ್ದ ಈ ಊರು ಕಟ್ಕೊಂಡ ಪಾಪ ಸೆಕ್ಯೂರಿಟಿ ಇಲ್ಲ ಏನಿಲ್ಲ ಪಾಪ ಸತ್ತೋದ ಲಾಸ್ಟಲ್ಲಿ ಏನು ಎಲ್ಲರೂ ಕೂತ್ಕೊಂಡು ಅಲೋದ ಬಟ್ಟೈತೆ ಬಡವ್ರ ಜನ ಹೆಂಗೊಬಿಟ್ಟೈತೆ ಗೊತ್ತಾಣ ಜೀವನದಲ್ಲಿ ಯಾವತ್ತು ಅಲೋದೆ ಯಾವತ್ತೂ ಉದ್ಧಾರ ಆಗೋ ಜೀವನವೇ ಇಲ್ಲ ನೋಡಿ ಇವಾಗ ಸತ್ತೋದ ಯಾವನು ಬಂದು ನೋಡಿದೆ ಹೇಳು ಲಾಸ್ಟಲ್ಲಿ ಬಂದು ನಾವೇ ಅಲ್ಲೋದು ಹೋಗೋದು ಮಾಡೋದು ಮಣ್ಣು ಮಾಡೋದು ಇದೆ ಗೌರ್ಮೆಂಟವ್ರು ಏನು ಮಾಡ್ತಾರೆ ಯೋರೇನ ಪರ್ಮಿಷನ್ ಕೊಟ್ರು ಪರ್ಮಿಷನ್ ಕೊಟ್ಟಿ ತಪ್ಪಳಣಾ ಪರ್ಮಿಷನ್ ಕೊಟ್ಟರು ಸೆಕ್ಯುರಿಟಿ ಪರ್ಪಸ್ ಇಲ್ಲ ಅಲ್ಲಿ ರೋಡ್ ಚೆನ್ನಾಗಿಲ್ಲ ಅಲ್ಲ ದಿನ ಆದ್ರೆನೋ ಜಾತ್ರೆ ಮಾಡಬೇಕು ರೋಡ್ ಅಂತೂ ಕ್ಲೀನ್ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಮಾಡಕ ನಿಮ್ಮ ಸ್ನೇಹಿತನ ಜೊತೆಗೆ ಇನ್ನೊಂದು ಇನ್ನೊಬ್ರು ಡೆತ್ ಆಗಿದೆ ಜೊತೆಗೆ ಇನ್ನೂ ಕೆಲವರಿಗೆ ಲೇಟ್ ಆಗಿದೆ ಅವರು ತೀರಾ ಬಡವರು ಬಡೋರು ಎಲ್ಲರೂ ಬಡೋರಾನಾ ಅದಕ್ಕೆ ಅವರು ಶುತ್ವಂತ ಪರಿಹಾರ ಏನಾದರೂ ಬೇಕು ಅವರೇ ಕೊಡಬೇಕು ಹೇಳಿ ಹೇಳಿ ನೀವು ಅಣ್ಣ ಇಬ್ಬರು ನನ್ನ ಫ್ರೆಂಡ್ ಒಬ್ಬ ಯಾರು ಜ್ಯೋತಿ ಅಂತ ಯಾರೋ ಅವರು ನನ್ನ ಫ್ರೆಂಡ್ ನನ್ನ ಕ್ಲಾಸ್ಮೇಟ್ ಅವನು ಓಕೆನಾ ನಾವೆಲ್ಲ ಚಿಕ್ಕ ವಯಸ್ಸಿಂದ ಒಂದೇ ಕ್ಲಾಸ್ ಇಂದ ಟೆಂತ್ವರೆಗೆ ಜೊತೆ ಹೋದ್ರೆ ಇಂಜುರಿ ಒಂದು ಜನಕ್ಕೆ ಆಗಿರುತ್ತೆ ಪಾಪ ಇವನು ಮಾತ್ರ ಇರೋದ ಸರಿ ಹೇಳಿ ಏನು ಕೇಳ್ಕೋತೀರಿ ನೀವು ಗೌರ್ಮೆಂಟವ್ರೇನಾನು ಪರಿ ಪರಿಹಾರ ಮಾಡ್ಕೊಡ್ಬೇಕ ಅವ್ರ ಫ್ಯಾಮಿಲಿಗೋ ಏನಕ್ಕೋ ಇಲ್ಲ ಇವನಂತೂ ತಪ್ಪಿಲ್ಲ ಇವನು ಹೋಗಿ ಬಿದ್ದನಾ ಅದು ಆಟ ಅಕಸ್ಮಾತ್ ಹೋಗಿ ಬಿದ್ದಿರೋದು ಸೊ ಇವ್ ಗೋರ್ಮೆಂಟ್ ಅವ್ರ ಅದೇನೋ ಅದೇನು ಕಠಿಣ ಕರ್ಮ ಕಂಡು ನೋಡ್ಕೋಬೇಕು ಆಡಳಿತ ಮಂಡಳಿ ಅವರೆಲ್ಲ ನೋಡ್ಕೊ ಊರಲ್ಲೇ ದೊಡ್ಡ ವ್ಯಕ್ತಿಗಳು ಇರ್ತಾರದ ಗಣ್ಯ ವ್ಯಕ್ತಿಗಳು ಅವ್ರು ಬಂದೆಲ್ಲ ನೋಡಬೇಕು ಲಾಸ್ಟಲ್ಲಿ ಇಷ್ಟೇ ಜನ ಇದ್ದೀವಿ ಇನ್ನು ಯಾರು ಯಾರಿಲ್ಲ ಲಾಸ್ಟಲ್ಲಿ ಬಾಡಿ ಹೋಯ್ತು ಇನ್ನು ನಾವು ಇದ್ದೀವಿ ಅಷ್ಟೇ ನಾವು ಇನ್ನೊಂದು ಎರಡು ದಿನ ಅಳ್ತೀವಿ ಮುಗಿ ಮುಗಿತ್ತೆ ಇದಕ್ಕೆ ಪರಿಹಾರ ಬಂದುಬಿಟ್ಟು ಗೌರ್ಮೆಂಟ್ ಯಾರು ಕಂಡು ಹಿಡಬೇಕು ಫ್ಯಾಮಿಲಿಗೆ ಒಂಚೂರು ಇವರೇ ನೋಡ್ಕೋಬೇಕು ಗೌರ್ಮೆಂಟ್ ಅವರು ನೋಡಿ ನನ್ನ ಹೆಸರು ಸರ್ವಣ ಅಂದ್ಬಿಟ್ಟು ಕೆಂಗೇರಿಗೆ ಬಂದಿದೆ ಕೆಂಗೇರಿಂದ ಬಂದಿದ್ದೀವಿ ಸರ್ ಜಾತ್ರೆಗೆ ವ್ಯಾಪಾರ ಮಾಡೋಕೆ ಆಟೋ ಸಾಮಾನು ವ್ಯಾಪಾರ ಎದುರ್ಕೊಂತದಂತ ನನ್ನ ಜೊತೆಲೆ ಕರ್ಕೊಂಡು ಹೋಗಿದ್ದೀನಿ ಅಷ್ಟೊತ್ತಿಗೆ ಅಂಗಡಿನೂ ಹಾಕಿಲ್ಲ ಏನೂ ಹಾಕಿಲ್ಲ ಅಷ್ಟೊತ್ತಿಗೆ ತೇರು ಬಂದಿದ್ದೆ ತೇರು ಹೋದ್ರೆ ಅವ್ರ ಹುಡುಗಿ ಮೇಲೆ ಬಂದು ಬಿತ್ಬಿಟ್ಟೈತೆ ಅಷ್ಟೊತ್ತಿಗೆ ನಾನು ನಮ್ಮ ಹುಡುಗಿ ನನ್ನ ಮಗಳ ಜೊತೆಲಿ ಇನ್ನೊಂದು ಹುಡುಗಿ ಇದ್ರು ಅವ್ರ ಫ್ರೆಂಡು ಆ ಹುಡ್ಗಿ ನೋಡ್ಬಿಟ್ಟು ಅತ್ತೆ ನನ್ನ ಮಗಳ ಸತ್ತೋಗ್ಬಿಟ್ಟೆ ಅಂದ್ರೆ ಓಡುವಾಗ ಹಂಗೆ ಎತ್ಕೊಂಡೆ ಕಾರಲ್ಲಿ ಬಂದ್ಬಿಟ್ಟೆ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಬಂದ ಮೇಲೆ ಸತ್ತೈತೆ

ಇಲ್ಲ ಸರ್ ನಾನು ಅಲ್ಲಿ ಮಳೆ ಬೇರೆ ಬಂದ್ಬಿಡ್ತು ಆಟೋ ಸಾಮಾನದ ತಗೊಂಡೋಗಿ ಅಲ್ಲಿ ಮಾಡಬಿಡೋಣ ಹೊಲ್ಟೋಗಿದೆ ಅವರೆಲ್ಲ ಪಾನಿಪುರಿ ಅಂಗಡಿ ಹತ್ರ ನಿಂತ್ಕೋಬಿಟ್ಟವ್ರೆ ನಾನು ನೋಡಿಲ್ಲ ಮಳೆ ಬೇರೆ ಜೋರ ಬಂದ್ಬಿಡ್ತು ಅಷ್ಟೊತ್ತಿಗೆ ಅಲ್ಲೇ ಇದ್ದೀರಾ ಅವ್ರಲ್ಲ ಇದಾವೆ ಅಷ್ಟೊತ್ತಿಗೆ ಅವ್ರು ತೇರ್ ಅಂತ ಅವರು ಹೇಳಿದ್ರು ಜನಕ್ಕೆ ಯಾರಿಗೆ ಸರ್ ನಾ ಅಷ್ಟು ನೋಡಿಲ್ಲ ನನ್ನ ಮಗಳಿಗೆ ನನ್ನ ನಮ್ಮ ಮೈದಾ ಎತ್ಕೊಂಡ್ ಬಂದ್ರು ಹಂಗೆ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟೆ

ಅವ್ರೆಂತಿನ ಮೂರ್ ಜನನ ಬಂದಿದ್ರು ಗಾಡಿಯಲ್ಲಿ ಕಾರಲ್ಲಿ ಹಾಕೊಂಡ್ ಬಂದೂ ಬಂದಿಲ್ಲ ಯಾರು ಬಂದ ಕೇಳುವ ಯಾರು ಕೇಳಿಲ್ಲ ಸರ್ ಯಾರು ಬಂದಿಲ್ಲ ಅವ್ರ ತೀರೋಗ್ಬಿಟ್ರು ಆಮೇಲೆ ಎಲ್ಲ ನಮ್ನ ನಮ್ನೆಲ್ಲ ಬಂದ್ರು ಚಾತ್ರೆ ಇಲ್ಲ ಸರ್ ಯಾರು ಬಂದಿಲ್ಲ ಯಾರು ಏನಮ್ಮ ಅಂತ ಕೇಳಿಲ್ಲ ಸರ್ ಯಾರು ಕೇಳಿಲ್ಲ ಇಲ್ಲ ಸರ್ ಅರ್ಧ ನನ್ನ ಮಗಳು ಸತ್ತೋಗಿ ಒಂದು ಅರ್ಧ ಗಂಟೆಗೆ ಸರ್ ಪೊಲೀಸವ್ರು ಬಂದಿ ಸಹ ಹೆಸರು ಕೇಳ್ಬಿಟ್ಟು ಆಮೇಲೆ ಹೊಲ್ಟದ್ರು ಏನೋ ಸರ್ ಅದೆಲ್ಲ ನಾನು ನೋಡಿಲ್ಲ ಸರ್ ಇವರು ನಮ್ಮ ಕಡೆಗೆ ದೊಡ್ಡಿದ್ರು